Good morning guys, welcome to my new vlog. ಇವತ್ತು ಸ್ವಲ್ಪ ಬೇಗ ರೆಡಿ ಆಗಿದ್ದೀನಿ. ಏನೋ ಒಂದು ಮ್ಯಾಟ್ರು, ಇವಾಗ ಕೇರ್ಪುರದ ಮಾರ್ಕೆಟ್ ಕಡೆ ಹೋಗಬೇಕು, ಅಲ್ಲಿ ಗೊತ್ತಾಗುತ್ತೆ ಏನೋ ಅಂತ. ಗಾಯ್ಸ್, ಮಾರ್ಕೆಟ್ ಕಡೆ ಬಂದೆ. ಏನು ಮ್ಯಾಟ್ರು ಅಂದರೆ ಎಲ್ಲಿ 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 ಕಾಣಿಸ್ತಲ್ವಲ್ಲ ಗಾಯ್ಸ್, ಇದು ಬಂದು ಡ್ರೋನು. ನಿನ್ನೆ ನಾನು ನವ್ಯ ಕೊಟ್ಟಿದ್ನಲ್ಲ, ಇವಾಗ ರಿಟರ್ನ್ ತಗೊಂಡು ನಾನೇ ಗೊತ್ತಿರೋದಕ್ಕೆ ತಂದು ಕೊಟ್ಟಿದ್ದಾರೆ. ಇವತ್ತು ಬೇಗ ರೆಡಿಯಾಗಿದ್ದೀನಿ, ಅದಕ್ಕೆ ಕಾಲೇಜ್ಗೆ ಹೋಗ್ಬೇಕು. ಗೈಸ್, ಈ ರೋಡಲ್ಲಿ ಸಾಯಿಬಾಬಾ ಸ್ವಾಮಿ ದೇವಸ್ಥಾನ ಐತೆ. ಈ ದೇವಸ್ಥಾನಕ್ಕೆ ನಾನು ಬಂದು ತುಂಬ ವರ್ಷಗಳಾಯಿತು. ಈ ಕಡೆನೇ ಅನ್ನದಾನ ಎಲ್ಲ ಅವಾಗವಾಗ ದಿನಗಳು ಕೊಡ್ತಾ ಇರ್ತಾರೆ, ಅದಕ್ಕೆ ತುಂಬ ದಿವಸ ಆದ್ಮೇಲೆ ಮತ್ತೆ ಬಂದೀನಿ ಈ ಕಡೆ. ಆ್ಯಕ್ಚುಲಿ ಇಲ್ಲಿಗೆ ನಿನ್ನೆ ಬರಬೇಕಾಗಿತ್ತು, ಅಂದರೆ ಗುರುವಾರ ಬರಬೇಕಾಗಿತ್ತು. ಆದರೆ ಯಾಕೋ ಟೈಮ್ ಅಡ್ಜಸ್ಟ್ ಆಗಿಲ್ಲ ಕಾಲೇಜ್ಗೆ ಹೋಗೋದಕ್ಕೆ ಅಂತ ಬೇಗ ಕಾಲೇಜ್ಗೆ ಹೋಗಿ ಇವಾಗ ಬರ್ತಾಯಿದ್ದೀನಿ. ನೋಡಿ, ಒಳಗಡೆ ಪೂಜೆ ನಡೀತೈತೆ. ಇದು ಕೈ ಕಾಲು ತೊಳ್ಕೊಳೋದಕ್ಕೆ ಅಂತ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಈ ಬ್ಯಾಗು ನನ್ನ ಜೊತೆ ತುಂಬ ಕಡೆ ಸುತ್ತಾಡಿದೆ, ದೇವಸ್ಥಾನಕ್ಕೆ ಇದು ಬೇಡ. ಇದು ಬಂದು ದೇವಸ್ಥಾನಕ್ಕೆ ಇಲ್ಲಿವರೆಗೂ ಕೊಡುಗೆ ಕೊಟ್ಟಿರೋರ ಲಿಸ್ಟ್ಗಳು. ಇದನ್ನು ನೋಡಿದ್ಮೇಲೆ ಗೊತ್ತಾಗಿದ್ದು ನಂಗೆ ಈ ಬಡಾವಣೆ ಹೆಸರು ಕಾಶಿ ವಿಶ್ವನಾಥ ಬಡಾವಣೆ ಅಂತ. ಗೈಸ್, ದರ್ಶನ ಎಲ್ಲ ಮುಗೀತು. ಈ ಕಡೆ ನಿನ್ನೆ ಅಥವಾ ಗುರುವಾರ ಬಂದಿದ್ದರೆ ಬೆಳಗ್ಗಿನ ಸ್ವಲ್ಪ ಪ್ರಸಾದ ಸಿಕ್ಕಿರೋದು. ಇವತ್ತು ಪ್ರಸಾದ ಇರಲಿಲ್ಲ, ಅದಕ್ಕೆ ಬಿಸ್ಕೆಟ್ ಕೊಟ್ಟಿದ್ದಾರೆ. ಇವಾಗ ಹೋಗ್ಬೇಕು ಕಾಲೇಜ್ಗೆ. ಗೈಸ್, ನಾಷ್ಟಕ್ಕೆ ದೇವಸ್ಥಾನದಲ್ಲಿ ಕೊಟ್ಟಿದ್ದು ಬಿಸ್ಕೆಟ್ ಆಯಿತು, ಊಟಕ್ಕೆ ಏನಾರು ಮಾಡಬೇಕಲ್ಲ, ಅದಕ್ಕೆ SP ಬಿರಿಯಾನಿಗೆ ಬಂದೆ.
ಬರ ಮಗಳ ಬೆಳಗ್ಗೆ ಬಿಡ್ರ.
ನೋಡು ಮಚ್ಚ, ನೀ ಅನ್ಕೊಂಡಂಗಿಲ್ಲ, ವೀಡಿಯೋ ಆಗ್ಲಿಂದ ರೆಕಾರ್ಡ್ ಆಗ್ತೈತೆ.
ರಿಯಲಿ? ಹಾಂ.
ಯಾರ್ದು ಮಚ್ಚ ಅಂಗಡಿ ಇದು?
ಮತ್ತು ಓನರ್.
ಹಾಂ, ಓನರ್ದ?
ಓನರ್.
ಇಷ್ಟೊತ್ತು ಯಾರ್ದು ಹೇಳ್ತಾ ಇದ್ದೆ?
ಏನಂತ ಹೇಳಿದೆ? ನಮ್ಮ ಅಣ್ಣ, ನಮ್ಮ ಅಪ್ಪ ಅವ್ರದ್ದು ಅಂತ.
ಹಾಂ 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 ಹಾಂ, ಏನು ಅಂದಿಲ್ಲ ಬಿಡು.
ಇನ್ನೇ ಅಂತ ಅಂದೆ ನಾನು? ನಂದು ಅಂತ ಅಣ್ಣ.
ಏ ನೀನೆಲ್ಲ ಅಂತೀಯ ಬಿಡು.
ಮತ್ತೆ ಏಯ್ ಹಾಂ
ಮಚ್ಚ, ಬಿರಿಯಾನಿ ತಗೊಂಡಿದ್ದೀನಿ, ಬೇಜಾರಾಯ್ತಾ?
ತಗೋ. ನನಗೆ
ಬಿಸ್ನೆಸ್ ಏನಾರು ಲಾಸ್ ಆಯಿತಾ? ಸರಿ, ವೀಡಿಯೋ ಏನಾರು ವರ್ಕೌಟ್ ಆಗ್ತಾಯ್ತಾ?
ಹ್ಞೂ ಇದು ಒಂದು ನಾಲ್ಕೈದು ಜನ ಬಂದು ಹೇಳಿದ್ದಾರೆ.
ಆಗ್ತಾಯ್ತಾ?
ನಾವು ವಿಡಿಯೋ ನೆನ್ನೆ ಒಂದು ಬಂದಿದ್ದು, ಲಾಸ್ಟ್ ಬ್ಯಾಚ್ ಬಂದಿರೋಬ್ರು.
ಹಾಂ,
ಈ ಥರ ನಿಮ್ಮ ಫ್ರೆಂಡ್ ಇದಾರಲ್ಲ ಅಂತಂದ್ರು. ಯಾರು ಅಂತ ಅಂದೆ. ಹಿಂಗೆ ತೇಜು ಅಂತ ಇದ್ರು. ಹ್ಞೂ ಅಂತ ಅಂದ್ರು. ಆ ವಿಡಿಯೋ ನೋಡ್ಕೊಂಡೇ ಬಂದಿರೋದು ಅಂತ ಕೇಳಿದ್ರು.
ಓಕೆ.
ಸರಿ ಆಯಿತು ಮೇಡಮ್. ಒಬ್ಬರು ಒಂದು ಹುಡುಗಿ, ನಾಲ್ಕು ಜನ ಹುಡುಗರು ಬಂದಿದ್ದರು ಲಾಸ್ಟಲ್ಲಿ, ಇನ್ನೇನು ಹೋಟೆಲ್ ಕ್ಲೋಸ್ ಮಾಡೋ ಟೈಮಲ್ಲಿ.
ಹಾಂ ಹಾಂ ಹಾಂ,
ಅವ್ರು ಬಂದು ಹೇಳಿದ್ದು, ಈ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡ್ತಾರಲ್ಲ ಅವರು ಪರಿಚಯ ಅಂತ. ಹೌದಾ? ಆಮೇಲೆ ಅವ್ನ ಪ್ಲೇಟ್ ತೊಗೊಂಡು ಅವ್ನು ಒಬ್ಬಳೇ ಹುಡುಗಿ ತಿಂದಿದ್ದು, ಅವ್ರು ತಿನ್ಕೊಂಡು ಹೋದ್ರು.
ಹ್ಞೂ,
ಆಮೇಲೆ ಅವಳೇ ಇರೋದು, ನಾವು ಅಲ್ಲಿ ಆ ಕಡೆ ದೂರ ಇರೋದು, ಅವ್ರ ವಿಡಿಯೋ ನೋಡ್ಕೊಂಡೇ ಬಂದಿರೋದು ಅಲ್ಲಿ. ನಾಲ್ಕೈದು ಜನ ಬಂದು ಹೇಳ್ತಾರೆ, ಒಂದಿನ ಒಬ್ಬರಾದ್ರೂ ಬಂದು ಹೇಳ್ತಾರೆ, ವಿಡಿಯೋ ನೋಡ್ಕೊಂಡ್ ಬರ್ತಿದ್ದೀನಿ, ನೋಡಿದ್ದೀನಿ.
Thank you, thank you ಮಚ್ಚ.
ವಾಟರ್ ಮ್ಯಾನ್, ವಾಟರ್ ಮ್ಯಾನ್ ಇವರೇ.
ವಾಟ್ರ್ ಮ್ಯಾನ? ಓ, ಅದಿನ ನೀವು ಈ ನೀರೆಲ್ಲ ನಿಮ್ಮದೇ ಹಂಗಾದ್ರೆ?
ಹೌದು, ಆಲ್ಪಿನ್ ಅಕ್ವಾ ಭಟ್ರಳ್ಳಿಯಿಂದ ತಗೊಂಬರ್ತೀವಿ ನೀರು. 1 ಮಂತ್ ಇಟ್ಟರೆ ಏನಾಗಲ್ಲ ನೀರು.
<laughs>
ಅಷ್ಟು ಇದಿರುತ್ತಣ್ಣ, ವಾರಂಟಿ ಇರುತ್ತೆ ನೀರು, ಅಷ್ಟು ಕ್ವಾಲಿಟಿ ಇದೆ.
ನೋಡುವ, ಇವರೇ ನಮ್ಮ ಹೋಟ್ಲ್, ನಾವು ಹೋಟ್ಲಿಗೆ ಇವರೇ ಹಾಕೋದು.
4 ಇಯರ್ಸಿಂದ ನಾವೇ ಸಪ್ಲೈ ಮಾಡ್ತಾ ಇದೀವಿ ಇವರಿಗೆ. ಅಲ್ಲಿ ಅವಲಲ್ಲಿ ಒಂದು ಬ್ರಾಂಚ್ ಇದೆ, ಅಲ್ಲಿ ನಾವೇ ಸಪ್ಲೈ ಮಾಡ್ತೀವಿ, ಇಲ್ಲಿ ನಾವೇ ಸಪ್ಲೈ ಮಾಡ್ತಾ ಇದೀವಿ.
ಅವಳಳ್ಳಿ. ಹಾಂ, ಆಲ್ಫಿನ್ ಆಕ್ವಾ ಅಂತ ಇದೆ, ನಿಮ್ದೇನದು?
ಆಲ್ಫಿನ್ ಅಕ್ವಾ.
Okay okay.
ಆದ್ರೆ ಒಂದೊಂದ್ಸಲ ಏನೇನು ಅಡುಗೆ ಹಾಕ್ತಾ ಇರೋ ನೀರು ತಂದ್ಕೊಡಲ್ಲ, ಆದ್ರೂ ಪರವಾಗಿಲ್ಲ, ನೀರು ತಂದ್ಕೊಡಲ್ಲ, ಇವ್ರೇ ಹಾಕ್ತಿರೋದು.
ಹಾಂ, ಅದು ಇವ್ರಿದು ಒಂದು 5 ಕ್ಯಾನ್ ಇರ್ಬೇಕಾದ್ರೆ ಕಾಲ್ ಮಾಡ್ಬೇಕಲ್ವಾ?
ಒಂದ್ ಪಾತ್ರೆಗೆ ಇದು ಎಷ್ಟು ಹಾಕ್ರು?
ಖಾಲಿ ಆದಾಗ ಕಾಲ್ ಮಾಡಿದ್ರೆ ಹೆಂಗೆ? ಅಲ್ಲಿಂದ ಬರೋದು ಬಿಡು, ಅಲ್ಲಿ ಸಪ್ಲೈ ಇರುತ್ತೆ ಅವಲಲ್ಲಿ ಮೈನ್, ಅಲ್ಲಿ ಸಪ್ಲೈ
Correct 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 correct.
ಒಂದ್ ಕ್ಯಾನ್ ಬೇಕು, ಒಂದ್ ಪಾತ್ರೆಗೆ ಈಗ ಒಂದು 5 ಕ್ಯಾನ್ 6 can ಹಾಕ್ತೀರ ಅಂತ.
ಮುಗಿಸ್ಕೊಂಡ್ಬರ್ಬೇಕು.
ಹಾಂ
5 ಕ್ಯಾನ್ ಹಾಕಿದ್ರೆ ಒಂದ್ ಪಾತ್ರೆಗೆ ಆಗೋದು, ಇನ್ನೊಂದ್ ಪಾತ್ರೆಗೆ ಹೇಳೋಕಲ್ಲ ಅವ್ರಿಗೆ.
ಅದಕ್ಕೆ ಒಂದು 10 can 20 can extra ಇಟ್ಕೋಬೇಕು ನೀವು.
ಅವೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಬಿಡೋರು ಜಾಗ ಜಾಗ.
ಹಾಂ, ಹೋದ್ರೆ ಹೋದ್ರೆ.
ಹೋದ್ರೆ ಹೋದ್ರೆ ನಿಂಗೇನಪ್ಪ ನಿಂಗೆ?
ಗೈಸ್, ಇದ್ಯಾವುದೋ ಹೊಸ್ದಾಗಿ ಪ್ಲ್ಯಾನ್ ಮಾಡವ್ರೆ, ಒಂದು ಬಟ್ಲಿಗೆ ಬಿಟ್ಟು ಅದ್ರ ಮೇಲೆ ಟಿಶ್ಯೂ ಇಕ್ಕೋರು. ಯಾರ್ದು ಮಚ್ಚ ಪ್ಲ್ಯಾನು?
ಅದು ಯಾಕೆಂತ ಕೇಳು ಫಸ್ಟು.
ಹಾಂ ಹೌದು, ಯಾಕೆ ಮಚ್ಚ?
ಹೇಳ್ತೀನಿ, ಬೇರೆ ಮಾಡ್ಕೋಬೇಡ.
ಹಾಂ,
ಒಬ್ಬರು ಬರ್ತಾರೆ, ಹಿಂಗೆ ಎತ್ತಾರಲ್ಲ, ಫುಲ್ ಪ್ಯಾಕೆಟ್ ಎತ್ಕೊ ಬರ್ತಾರೆ. ಹಿಂಗೆ ಈ ಪ್ಯಾಕೆಟ್ ತಂದ್ಬಿಡುತ್ತೆ.
ಓಹೋ ಹೋ ಹೋ ಹೋ,
ಅದಕ್ಕೆ ಸ್ವಲ್ಪ ತಲೆ ಓಡಿಸಿ ಒಂದೊಂದು ಬರಲಿ ಅಂತ ಮಾಡಿರೋದು. ನಿಮ್ಮದ ಚಿಕ್ಕ ಮಗಳಿಗೆಲ್ಲ ಯೂಸ್ ಆಗಿದೆ ಅಂತ ಮಾಡಿರೋದು.
ನೈಸ್ ನೈಸ್.
ನಿಮ್ಮದ ಚಿಕ್ಕ ಹುಡುಗರು ಬರ್ತಾರಲ್ಲ, ಗೊತ್ತಾಗಲ್ಲ ಪತ್ತಾಗಲ್ಲ.
ಹಿಂಗೆ ಬೈ ಕಾಲೇಜ್ ಹತ್ರ ಬಂದೆ ಗೈಸ್, ಓದಿನ ಇವಾಗೆ ಹೋಯ್ತವನೆ ಮಚ್ಚ.
ಆಯ್ ಪೊಲೀಸರು ಕಾಚಾಕ್ತವ್ರು, ಹುಷಾರು, ಫೋನ್ ಯೂಸ್ ಮಾಡ್ತಾ ಇದ್ದಾರೆ, ಒಳಕಾಗ್ತಾರೆ.
ಸರಿ ಮಚ್ಚ. ಗೈಸ್, ಪಾರ್ಕಿಂಗ್ ಏರಿಯಾದಲ್ಲಿದ್ದೀವಿ, ಗಾಡಿ ಎಲ್ಲ ನಿಲ್ಸಿದ್ದೀವಿ. ಈಗ ಹೆಲ್ಮೆಟ್ ಹಿಂಗೆ ಇಟ್ಬಿಟ್ಟು ಕ್ಲಾಸ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಕತೆ ಬೇರೆನೇ ಇದೆ. ಇವತ್ತು ಕಾಲೇಜ್ ಗ್ರೌಂಡಲ್ಲಿ ಒಂದ್ಸತಿ ಟ್ರೈ ಮಾಡೋಣ ಆರ್ಸೋಕ್ಕೆ.
ಗ್ರೌಂಡಾಗ ಆಡ್ತಾರೆ, ಒಳಕಾಗ್ತಾರೆ.
ಈ ಎಲ್ಲ ಒಂದು ಆರ್ಸೋಣ ಬಾ ಮಚ್ಚ.
ಇದೇನಿದು ದಾರ ಬಂದಿದೆ?
ಇಲ್ಲ, ಅದು ಹಂಗೆ ಇರೋದು, ಅದು ಆ್ಯಂಟಿನಾ ಕನೆಕ್ಷನ್ ಇರಬೇಕದು. ಬಾ. ಈ ಲಿಫ್ಟು ನಂಗೆ ಬರೋದು ಡೌ ಇಲ್ಲ ಗ್ರೌಂಡಲ್ಲದೆ. ಇದು ಅನ್ಕೊಳ್ಳೋಣ, ಇದು ಅನ್ಕೊಳ್ಳೋಣ. ಮಚ್ಚ, ಈ ಲಿಫ್ಟಲ್ಲಿ ಹೋದ್ರು ಮತ್ತೆ ಸುತ್ತಾಕೊಂಡು ಹೋಗ್ಬೇಕಾ ಮಚ್ಚ?
ಹೊಸ ಲಿಫ್ಟ್ ನೋಡ್ಕೊಂಡು ಹೋಗೋದು.
ಹಾಂ, ಓಕೆ ಓಕೆ. ಓ ಮಚ್ಚ, ಇದು ಬೇಸ್ಮೆಂಟ್ 2ನಾ? ಎಲ್ಲ ಕಡೆನೂ ಎರಡೆರಡು ಬೇಸ್ಮೆಂಟ್ ಮಾಡಿಕೋರಲ್ಲ. ಗ್ರೌಂಡ್ ಫ್ಲೋರ್
ಸೌಂಡ್
ಪರವಾಗಿಲ್ಲ ಮಚ್ಚ, ಸ್ವಲ್ಪ ದೊಡ್ಡದಾಗೆ ಐತಿದು. Good morning guys, ಇದು ಗ್ರೌಂಡ್ ಫ್ಲೋರು. ಇದಕ್ಕೆ ಹ್ಯುಮ್ಯಾನಿಟೀಸ್ ಬ್ಲಾಕ್ ಅಂತಾರೆ. ಚೆನ್ನಾಗಿ ಕಟ್ಸೋರು. ಫಾದರ್ ಇಲ್ಲೇ ಅವರ. ಏಯ್ ಹಾಯ್ ಬ್ರೋ, ಹೆಂಗಿತ್ತು ಮಚ್ಚ ನಿನ್ನೆ ರಾತ್ರಿ?
ನಿನ್ನೆ ರಾತ್ರಿ ತುಂಬಾ ಅಕಾಮಿಡೇಷನ್ ಇತ್ತು. 7:30ಗೆ ಕಾಲೇಜ್ ಹೋಗಿದ್ರಿ?
ಎಲಿಫೆಂಟ್ ಎಲ್ಲ ತರ್ಸಿದ್ರು.
7:30ವರೆಗೂ ಇದ್ದೆ.
ಇಲ್ಲ, 8 ಗಂಟೆಗೆ ಮನೆಗೆ ಹೊರಟ್ವಿ.
ಮನೆಗೆ ಹೋದ ಮಚ್ಚ?
ಆಯ್ತು, ಸುಮ್ಮನಿರಲ್ಲಿ ಯಾಕೆ?
9 ಗಂಟೆ ಕ್ಲಾಸ್ ಇತ್ತು ಗೈಸ್. ಆದರೆ ಇವಾಗ ಮೂಟ್ ಕೊಟ್ಟು ನಡೀತಾ ಇರೋದಕ್ಕೆ 9:30ಗೆ ಹಾಲ್ಗೆ ಬರೋಕ್ಕೆ ಹೇಳಿದ್ದಾರೆ. ಅದು ಹೊರಟಿದ್ದೀವಿ ಇವಾಗ ಹಾಲ್ಗೆ. ಅದು ಕಾಣಿಸ್ತೈತಲ್ಲ, ಈ ಕಡೆ ಬೇರೆ ಕಾಲೇಜಿಂದ ಬಂದಿರೋರಿಗೆಲ್ಲ ಮಧ್ಯಾಹ್ನ ಊಟಕ್ಕೆ ಈ ಕಡೆನೇ ಅರೇಂಜ್ಮೆಂಟು.
ನಡಿಯಪ್ಪ ಸ್ವಾಮಿ.
ಗೈಸ್, ಇವಾಗ ಕ್ಲಾಸಲ್ಲಿದ್ದೀವಿ. ಇಲ್ಲಿ ನೋಡ್ತಾ ಇರಬೇಕು, ಆ ಕಡೆ ರೆಸ್ಪಾಂಡೆಂಟ್ ಒಂದು ಟೀಮು, ಆಪೆಲೆಂಟ್ ಒಂದು ಟೀಮು, ಎರಡು ಬೇರೆ ಬೇರೆ ಕಾಲೇಜ್ ಅನಿಸುತ್ತೆ. ಈ ಕಡೆ ಒಂದು ಯಾವುದಾದ್ರು ಸ್ಟಾರ್ಟಿಂಗ್ ಮೂಟ್ ಕೊಟ್ಟು ಪ್ರೆಸೆಂಟ್ ಮಾಡ್ತಾರೆ. ಇದರಲ್ಲಿ ಗೆದ್ದವರು ಹಂಗೆ ಫೈನಲ್ಸು, ಸೆಮಿಫೈನಲ್ಸ್ ಅಂತ ಮುಂದೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಏನು ಬ್ರೋ ಕೆಲಸ? Court offices.
Wide
so ಅವರಿಬ್ಬರು ಜಡ್ಜಸ್, ಇಬ್ಬರು ಅಡ್ವೊಕೇಟ್ಸು.
Civil, corporate,
ಎಲ್ಲಿಂದ ಬಂದವರು ಒಂದು ಕ್ಲಾರಿಟಿ ಇಲ್ಲ, ಅದನ್ನ ಹೇಳ್ತಾವ್ರೆ ಈ ಕಡೆ.
Thank you, Your Lordship, and are not legally enforceable by the courts. The court clarified that the UPSP provide guidelines to the state and cannot be invoked as enforceable rights by the individuals or groups. Then, Your Excellency, I would like to mention in the compendium that we have, court officer would like to give it to the court officer.
Just ಇವಾಗ ಒಂದು ಆರ್ಗ್ಯುಮೆಂಟ್ ಆಯಿತು, ಅವರನ್ನ ಲೆಕ್ಕಾಚಾರ ಹಾಕಂತವ್ರೆ. ಅದ್ರ ಇನ್ನೊಂದು ಸ್ಟಾರ್ಟ್ ಆಗುತ್ತೇನೋ ಗೊತ್ತಿಲ್ಲ. ಬೇಡ ಗೈಸ್, ಇವಾಗ ಕಾಂಪಿಟೇಷನ್ ಎಲ್ಲ ಆಗಿದೆ. First round, second round guys, second round ಮುಗ್ದಿದೆ. ಇವಾಗ ನಾವು ಲಂಚ್ಗೆ ಅಂತ ಹೊರಟಿದ್ದೀವಿ. ಕ್ಯಾಂಟೀನ್ಗೆ ಹೋಗೋದು, ಇನ್ನೆಲ್ಗೂ ಇಲ್ಲ.
स्टार्ट हो गया इसका। सो गाइस, तो अभी हम लोग आ चुके हैं, कॉलेज से छुट्टी हो चुका है।
हाँ
तो आज हम लोग सोच रहे हैं कि इंटरसेप्टर पे कुछ ऐसा चीज़ बताएं कि
नहीं, ए तुम्हारा वीडियो तू बना मचा, ये मेरा व्लॉग के लिए बना रहा हूँ।
अच्छा ब्लॉग के लिए, सॉरी सॉरी,
खाना क्या?
खाना खाया, खाना खाया।
हाँ ओके।
अब ये पूछोगे नहीं क्या खाया?
ओ क्या मचा, क्या खाया?
नमकीन खाया। तुमको खाना है?
नमकीन मतलब?
पीनट्स।
ओ नमकीन, इंग्लिश का नमकीन।
High in protein.
Okay,
बड़बन भी खाया है, खाओगे क्या? चलो ये 5 चीज़ें
one second one second.
Start करें।
हाँ स्टार्ट कर।
अगर आप चाहते हो कि आपकी 4 लाख के इंटरसेप्टर बर्बाद ना हो तो इससे पहले जान लो ये 5 चीज़ें। पहला, कभी भी
ಒಂದು ನಿಮಿಷ ಮಚ್ಚ, ಇದೊಂದೇ ಡೈಲಾಗ್ ಹೇಳ್ಕೊಟ್ಟೆ ಗೈಸ್. ಪಾಪ ನನಗೆ ಫ್ಯಾನ್ ಆಗ್ಬಿಟ್ಟು ಈಗ ಮುಂದೆಲ್ಲ ಕೊಟ್ಬಿಟ್ಟ ತಿನ್ಕೋ ತಿನ್ಕೋ ಅಂತ. ಗೈಸ್ ಇವಾಗ ಈ ಬೇಸ್ಮೆಂಟ್ ಕ್ಯಾಂಟೀನಿಗೆ ಹೋಗ್ತಾ ಇದೀವಿ. ಪ್ರಮೋದ್ 4 ಕಾಲ್ಸ್ ಮಾಡಿದ್ದೆ, ಅವ್ನು ರಿಸೀವ್ ಮಾಡಿದ, not reachable ಬರ್ತಾ ಇತ್ತು. ನನ್ನ ಪ್ರಕಾರ ಅವನು ಇಲ್ಲೇ ಇರಬೇಕು. ಹಾಂ, ಸೊ ಅವ್ನು ಸಿಕ್ಕಿದ ಅಂತ ಇವಾಗ ವಿಕಾಸನ ಕರ್ಕೊಂಡು ಹೋಗ್ತಾ ಇದ್ದೆ. ಮಚ್ಚ, this is not hot, but you have to eat and give a honest review.
okay okay okay, from
This is from SP biryani.
start.
ಹಾಂ, so curd is also here.
अभी नहीं,
ಹಾಂ, ಓಕೆ ಓಕೆ. ಯೋಚನೆ ಮಾಡ್ತಾವನೆ ಮಾಡ್ತಾವನೆ.
अभी रुक जा, अभी रुक जा भाई।
ಏನೇ ಕರ ಮನು 280 rupees per mutton biryani, 180 for chicken biryani, unlimited. Unlimited मतलब राइस अनलिमिटेड, राइस के साथ तो कौन सा भी ले लो, अनलिमिटेड।
SP नाम क्या है?
SP
अच्छा तो स्टार्ट करें। रुक जाओ, फिर गया। हाँ तुम पहले पूछोगे तब ना। हाँ
ओके, अब कैसा है?
तो बिरयानी काफ़ी अच्छा, जो राइस का जो क्वालिटी है काफ़ी अच्छा है, ठीक है।
हाँ।
पर यहाँ पे जो रायता है ना, वो मेरे को थोड़ा सा ना पतला टाइप का लग रहा है और वो रायता में सुधार करने की ज़रूरत है। पर हाँ, बिरयानी का जो चावल और क्वालिटी काफ़ी अच्छा है और पीस भी काफ़ी बड़े बड़े हैं, ठीक है।
हाँ।
तो अगर रेटिंग किया जाए हाँ, तो 5 स्टार से, अगर 5 स्टार में बात किया जाए तो 5 स्टार से 4.5 इसको आराम से हम लोग दे सकते हैं।
ಓಕೆ, ಇವನು ಮೊಸರು ಸ್ವಲ್ಪ ಚೇಂಜಸ್ ಮಾಡಬೇಕು ಅಂತವನೇ, ಬಿರಿಯಾನಿ ಚೆನ್ನಾಗಿದೆ ಅಂತಾನೆ, 5ಕ್ಕೆ 4.5 ಕೊಡ್ತೀನಿ ಅಂತ ಹೇಳ್ತಾನೆ. ಫೋನ ಮಚ್ಚ? ಓಕೆ ಗೈಸ್, ಬಿರಿಯಾನಿ ತಂದಿದ್ದು ಬೆಳಗ್ಗೆ 7 ಗಂಟೆ ಇಲ್ಲ 8 ಗಂಟೆಗೆ, 8 ಗಂಟೆಗೆ ಇಸ್ಕೊಂಡು ಕಾಲೇಜಿಗೆ ತಂದಿದ್ದು. ಇವಾಗ ಟೈಮ್ ಬಂದು 1:30, 1:30ನಾ ಇಲ್ಲ ಹಿಂಗೆ 1:30 ಆಗ್ತಾೈತೆ. ಈ ಟೈಮ್ ಆದ್ರೂ ಪೀಸ್ ಚೆನ್ನಾಗಿ ಬಂದಿದೆ, ಆದರೆ ಪೀಸ್ ಗಟ್ಟಿಯಾಗಿಲ್ಲ. ಮಚ್ಚ ಪೀಸ್ ಕಾಯಾತು ಪೀಸ್
पीस अच्छा था, ठीक है, पर वो थोड़ा सा सॉफ्ट और होने का ज़रूरत है, ठीक है। और जो टेस्ट जो आ रहा है, जो इंग्रेडिएंट्स का जो टेस्ट आ रहा है काफ़ी अच्छा आ रहा है, ठीक है। मतलब जो भी मसाला यूज़ किया गया सारे मतलब बैलेंस में किया गया है और काफ़ी अच्छा है। पर हाँ, थोड़ा सा सॉफ्ट होने का ज़रूरत है, थोड़ा सा और सॉफ्ट।
ಮಚ್ಚ ಇಸ್ಕೋ it was taken on 8 o'clock in the morning.
Okay, हाँ, हो सकता है कि अगर सुबह में ये लाया गया है, अगर सुबह में लाया गया है तो उस हिसाब से काफ़ी अच्छा है ये, ठीक है।
So ಹಾಂ ಓಕೆ ಮಚ್ಚ. ಗೈಸ್, ಅವಂದೆಲ್ಲ ತಿಂದಿದ್ದಾಯ್ತು, ಮಗ ನಂದೇ ಮುಗ್ದಿಲ್ಲ ಇನ್ನು. ಹಾಂ, ಇನ್ನೊಂದು, ಈಗ ನೀವು SP ಬಿರಿಯಾನಿಲಿ ಕಾಸು ಉಳಿಸ್ಬೇಕು ಅಂದರೆ ಒಂದು ಒಳ್ಳೆ ಆಪ್ಷನ್ ಏನು ಅಂದ್ರೆ, ಇಬ್ಬರು ಹೋಗಿ ಒಂದು ಮಟನ್ ಬಿರಿಯಾನಿ ತಗೊಳ್ಳಿ, ಒಂದು ಎಕ್ಸ್ಟ್ರಾ ರೈಸ್ ತಗೊಳ್ಳಿ, ಇಬ್ರಿಗೂ ಆಗುತ್ತೆ ಕರೆಕ್ಟಾಗಿ. ನೀರಾಗಿದೆ. ಸಾರಿ, ನಿಮ್ಮ ಹೆಸರು ಬ್ರೋ?
ಜೀವನ್.
ಜೀವನ.
ಸಿಕ್ಕಿದೆ ಒಂದ್ಸರಿ ನೀವು ಮರ್ತೋಗಿರ್ತೀರ ಬಿಡಿ.
ಸಾರಿ ಬ್ರೋ, ಸಾರಿ ಬ್ರೋ.
ಇಲ್ಲ ಇಲ್ಲ.
ಯಾವ್ದು ಮರೋ? MSc biochemistry. ಹೇಗಿದೆ ಬ್ರೋ ಕ್ಲಾಸೆಲ್ಲ? ಲಾಸ್ಟ್ ಇಯರಾ? ಮಾಸ್ಟರ್ಸ್ ತಾನೇ?
ಹೌದೌದು.
3 ವರ್ಷನಾ?
ಇಲ್ಲ, 2 ವರ್ಷ. 23, 24.
23 to 24, 24 to 25. Okay okay, ಸರಿ ಸರಿ. ಏ ಇಲ್ಲ
ಏನು ಬಂದಿದ ತಕ್ಷಣ ಇಂಟರ್ವ್ಯೂ ಮಾಡ್ತಾ ಇಲ್ಲ, ಕ್ಯಾಶುವಲ್ ಆಗಿ ಮಾತಾಡೋಣ ಬೇಡ.
ಅಲ್ಲ ಬ್ರೋ, ಅದೇ ಬ್ರೋ. ಮತ್ತೆ ಬ್ರೋ ಹೇಗೈತೆ ಲೈಫು?
ಲೈಫ್ ಏನೋ ನಡೀತಿದೆ ಬ್ರೋ. ಕಾಲೇಜ್ ಬರಕ್ ಮುಂಚೆ ಚೆನ್ನಾಗಿತ್ತು, ಬಂದ್ಮೇಲೆ ಗಡ್ಡ ತೆಗೆಸ್ಕೊಂಡು ಹಾಳಾಗ್ಬಿಟ್ಟಿದೆ.
ಏ ನಮ್ಮ ಕಡೆನೂ ಫುಲ್ ಸೀರಿಯಸ್ ಬ್ರೋ. ಇವ್ನು ಯಾಕಂಡಿಲ್ಲ ಇವತ್ತಷ್ಟೇ.
ಇವ್ನು ನೋಡಿ ಓಡಿಸಿದ್ರು, ಮತ್ತೆ ಬಂದವನೇ.
ಹಾಯ್ ಬ್ರೋ, ಹಾಯ್ ಬ್ರೋ, ಆರಾಮ ಆರಾಮ.
ಆಯ್ತು, ಆರಾಮ.
ಮತ್ತೆ ಇನ್ನೂ ಕ್ಲಾಸಸ್ ಐತಾ ಇವಾಗ?
ಇವಾಗಿದೆ ಹೋಗ್ಬೇಕು.
ಸ್ಟಾರ್ಟ್ ಆಗ್ತಿರೋದೇ ಇವಾಗ?
ಎಲ್ಲ ಸ್ಟಾರ್ಟ್ ಆಗಿತ್ತು, ಮತ್ತೆ ಇದೆ ಈಗ. ಇದು ಬ್ಯಾಕ್ ಕೋರ್ಸಸ್ ಏನೋ ನಡೆಸ್ತಿದ್ದಾರೆ.
ಓ, ಪ್ರತಿ ವರ್ಷ ಮಾಡಿಸ್ತಾರಲ್ಲ?
ಹಾಂ, ಇನ್ನೇನು ಎಲ್ಲ ಆರಾಮ?
ಎಲ್ಲ ಆರಾಮ ಆರಾಮ.
ಸಿಗೋಣ.
ಸಿಗೋಣ ಬ್ರೋ, ಬಾಯ್ ಬ್ರೋ, ಬಾಯ್ ಬ್ರೋ. ಈ ಕಡೆ ಡಸ್ಟ್ಬಿನ್ಗೆ ವೆಟ್ಟು, ಪ್ಲಾಸ್ಟಿಕ್ಕು, ಪೇಪರ್ ಅಂತ ಮೂರು ಮಾಡವ್ರೆ. ಎಲ್ಲದರಲ್ಲೂ ಒಂದೇ ಥರದ್ದು ಹಾಕ್ತಾರೆ. ಈ ಕಡೆನೂ ಪ್ಲಾಸ್ಟಿಕ್ ಅದೇ, ಈ ಕಡೆನೂ ಪ್ಲಾಸ್ಟಿಕ್ ಪೇಪರ್ಗಳವೆ. ಗಾಯ್ಸ್, ಇವನು ವಿಕಾಸು ಅವ್ನ ಗಾಡಿ ತಂದಿದ್ದ ಇಂಟರ್ಸೆಪ್ಟರು, ಇಲ್ಲೆಲ್ಲ ಪಾರ್ಕ್ ಮಾಡಿದ್ದಾನೆ. ಎಲ್ಲಿ ಪಾರ್ಕ್ ಮಾಡಿದ್ದಾನೆ ಅಂತ ಅವನು ಗೊತ್ತಾಗ್ತಾ ಇಲ್ಲ, ಹುಡುಕ್ತಾ ಇದ್ದಾನೆ.
ಹಾಗೆ ಭಾई इंटरसेप्टर मिल नहीं रहा है गाइस, जल्दी से अपने को ढूंढना है, अपना वीडियो बनाना है।
ಇದು ಹೊಸ ಬ್ಲಾಗ್, ನಾವು ರೆಗ್ಯುಲರ್ ಆಗಿ ಈ ಕಡೆ ಪಾರ್ಕ್ ಮಾಡಲ್ಲ. ಇವಾಗ ಆಟೋನಮಸ್ ಬಂದಿರೋದಕ್ಕೆ ಪಾರ್ಕ್ ಮಾಡ್ತಾ ಇರ್ತೀವಿ. ಸ್ವಲ್ಪ ಸೈಕ್ ಆಗುತ್ತೆ ಈ ಕಡೆ. ಎಲ್ಲಿ ಮಚ್ಚ? ಕಿದರ್?
ಓ ಹೋ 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 ಹೋ
फाइनली रिकॉर्ड गाइस, तो अब बनाएंगे हम लोग वीडियो।
ಇಂಟರ್ಸೆಪ್ಟರ್.
This interceptor
ಕಿತ್ನಾ ಮಚ್ಚಯ್ಯ ಬಜೆಟ್ ಕಿತ್ನಾ ಪಡ ಈ ಗಾಡಿ ಕೋ ತುಮ್ಮೆ?
ये गाड़ी का 3.5।
3.5 ಲಕ್ಷ ಆಯ್ತಂತೆ ಗೈಸ್ ಈ ಗಾಡಿ. ಗೈಸ್, ಆಗಲೇ ಯಾವುದೋ ಒಂದು ವಿಡಿಯೋ ಮಾಡಬೇಕು ಅಂತ ಅಂದ, ಸರಿ ಅಂತ ಒಂದೆರಡು ಅಷ್ಟು ವೀಡಿಯೋಗಳು ಮಾಡ್ಕೊಂಡಿದ್ದೀನಿ. ಆದರೂ ಬಿಡ್ತಾಯಿಲ್ಲ ನನ್ನ ಮಗ, ಪರ್ಫೆಕ್ಷನ್ ಹುಡುಕ್ತವನೆ, ಮತ್ತೆ ಮತ್ತೆ ಮಾಡು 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 ಅಂತವನೆ ವೀಡಿಯೋನ.
क्या हुआ भाई?
ಏನಿಲ್ಲ ಮಚ್ಚ, ನಂಗೆ ನಿದ್ದೆ ಎಲ್ಲ ಬರ್ತೈತೆ ಗೈಸ್ ಇನ್ನು ವೀಡಿಯೋ ಮಾಡ್ಕೊಂಡು. ರೆಡಿ, 1 2 3 ಗೋ.
तीसरा, अगर आप इस गाड़ी को ट्रैफिक में लेके जा रहे हो तो इसको अवॉइड करो, इसको भगाने की कोशिश करो। इसको कट कर दो।
ಇವನ ಅಜ್ಜಿ ಕಿತ್ನಾ ಬರ್ತೀನಿ ಆಗ್ಲಿಂದ ಹಿಂಗೆ ಮಾಡ್ತಾವನ್ ಗೈಸ್ ಇವನು.
अरे नहीं नहीं गाइस, भाई इसको डिलीट कर दो भाई, क्लिप कर।
ಗೈಸ್ ಇಲ್ಲಿವರೆಗೂ 15 ತಗೊಂಡೆ ಗೈಸ್, ಇವಾಗ ಮತ್ತೆ ಕೇಳ್ತಾವನೆ ಏಕ್ ಟೇಕ್ ಏಕ್ ಟೇಕ್ ಏಕ್ ಟೇಕ್ ಅಂತ. ಕ್ಯಾ ಮಚ್ಚ ಫಿರ್ಸೆ ಬೋಲ್ ಮಚ್ಚ.
मूवी कैमरा ऑन कर दो, मूवी।
ಇವನ ಅಜ್ಜಿ ರೆಕಾರ್ಡ್ ಆಗಿರೋದು 1 2 3 4 5 ಕ್ಲಿಪ್ಪು. ಈ 5 ಕ್ಲಿಪ್ಗೆ ಎಷ್ಟು ಟೇಕ್ಸ್ ತಗೊಂಡ್ವಿ?
अरे ये नहीं।
ಏ ಮಚ್ಚ, ಏ ಇರ್ಲಿ ಬಿಡು ಅದೇ.
तो गाइस हाँ बोलो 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 पहले बोलो।
ಗೈಸ್ ಇವನ್ ಪರವಾಗಿಲ್ಲ, ಒಂದು ರೇಂಜಿಗೆ ಟೇಕ್ಗಳು ತಗೊಂಡ, ನಂಗೆ ನಿದ್ದೆ ಬರೋ ರೇಂಜಿಗೆ ಟೇಕ್ ತಗೊಂಡ. ಹಾಂ ತೂ ಬೋಲ್ ಬಾ.
तो गाइस हुआ क्या कि अभी हम लोग रिकॉर्ड कर रहे थे, हम लोग ने काफ़ी ज़्यादा टेक्स लिया, पर कोई बात नहीं। हम अभी बिगनिंग की, जब तेजस का बिगनिंग हुआ था ये भी बहुत टेक लेता था, तो वही अगर आपका भी बिगनिंग होगा तो आप भी बहुत टेक लीजिएगा। तो ऐसा कोई दोस्त ढूंढ लो जो कि आपको आपका वीडियो रिकॉर्ड करने में थके नहीं, करते ही रहे करते ही रहे करते रहे, और आप टेक देते रहो देते रहो देते रहो।
ಓಕೆ, ನಾನು ಅಜಯ್ ಅವನು ರೀಸೈಕಲ್ ಬಿನಲ್ಲಿ ಎಷ್ಟು ವೀಡಿಯೋಗಳಿತ್ತು ಅಂತ ತೋರ್ಸಕ್ಕೆ ಬಿಟ್ಟಿಲ್ಲ, ತೋರಿಸಿದ್ರೆ ಚೆನ್ನಾಗಿರೋದು. ಹಾಯ್, ನಾನೇ ನೋಡ್ತಾ ಇದ್ದೆ ಅದಕ್ಕೆ. ಮಚ್ಚ ಅಲ್ಲ ಹೇಳೋ ತೇಜಲ್ಲ, ಫೇಸ್ ಕಟ್ಟ ಸ್ವಲ್ಪ ಚೇಂಜಸ್ ಬಂದ್ಬಿಟ್ಟೈತಲ್ಲ ಮಚ್ಚ.
ಕಟ್ಟಿಂಗ್ ಮಾಡಿಸ್ದೆ ಮಾಮ್, ಕಟ್ಟಿಂಗು ನೋಡಿ ಹೆಂಗಿದೆ. Guys, how's my new cutting? Write it down, comment below.
ಎಲ್ಗ ಏ ಮಚ್ಚ ಕ್ಲಾಸ್ ಐತಾ?
ಯಾವಾಗ?
ಗೈಸ್ ಮಳೆ ಬರ್ತಿದೆ ಪಾಪ. ಲೀಲಾ ಲ್ಯಾಪ್ಟಾಪು ಪೇಪರ್ನೆಲ್ಲೇ ಬಿಟ್ಟಿಲ್ಲ. ಪೇಪರ್ ಎಲ್ಲೋಯ್ತಾ?
ಹ್ಞೂ,
ಓ ಯಾವ್ದಿರಿದ್ದ? ಓ ನಿನ್ನ ಮೂಡ್ ಕೊಡ್ತಾನೆ.
ಮೆಮೋರಿಯಲ್ಸು. ಹ್ಞೂ,
ಹೌದು, ನಾಳೆನೇ ಇರೋದು.
ನಾಳೆ.
All the best, all the best.
Thank you.
Guys ಇವಾಗ ಲೀಲಾ ಮತ್ತು ಅಲ್ಲಿ ಕಾಣಿಸ್ತವ್ರಲ್ಲ ತೇಜಲ್ ಮತ್ತು ಆರಿಫು, ಈ 3 ಜನ ನಾಳೆ ಯಾವ ಕಾಲೇಜು?
KLU Andhra Pradesh.
ಆಂಧ್ರಾಗ ಹೋಗ್ತಾ ಇದೆಯಾ?
ಹೋಗ್ತಾ ಇಲ್ಲ, ಆನ್ಲೈನ್ ಸೆಷನ್ ಅಷ್ಟೇ. ನೆಕ್ಸ್ಟ್ ಆಗಸ್ಟಲ್ಲೂ ಹೋಗ್ತೀನಿ.
Okay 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 okay.
Hey you dirty fellow, then you are bloody Indian.
ಏಯ್ ಯಾಕ? ಏಯ್ ಯಾಕೋ ಯಾವನ ಇಲ್ಲಿ?
ಸುಮ್ಮನೆ ಜೋಕ್ ಮಾಡ್ತಾ ಇದ್ದೀನಿ, ಸುಮ್ಮನೆ ಜೋಕ್ ಮಾಡ್ತಾ ಇದ್ದೀನಿ, ಜೋಕ್ ಮಾಡಬೇಡ.
ಮಾಡು ಮಾಡು ಮಾಡು. ಸರಿ ಬಾಯ್ ಮಚ್ಚ.
ಬಾಯ, ಹುಷಾರ್.
ಸೊ ಇವತ್ತಿನ ಕಾಲೇಜ್ ಕತೆ ಎಲ್ಲ ಮುಗೀತು ಗೈಸ್. ಇವಾಗ ಮನೆಗೆ ಹೋಗಬೇಕು. ಮನೆಗೆ ಹೋಗಬೇಕು ಅಂದರೆ ಫಸ್ಟ್ ಗಾಡಿ ತೊಗೋಬೇಕು. ಇದೇ ಬೇಸ್ಮೆಂಟ್ ಜಾಗ, ನಾನು ಬಿಟ್ಟಿರೋ ಗಾಡಿ, ಗಾಡಿ ಬಿಟ್ಟಿರೋ ಜಾಗ. ಇವಾಗ ಪಾರ್ಕಿಂಗ್ ಏರಿಯಾ ನೋಡಿ ಗೈಸ್, ಫುಲ್ ಖಾಲಿ. ಬೆಳಗ್ಗೆ ನೀವು ನೋಡಿರ್ತೀರ ಫುಲ್ ತುಂಬ್ಕೊಂಡಿತ್ತು. ಇವಾಗ ಟೈಮ್ ಬಂದು ಒಂದು 5:52 ಆಗಿದೆ. ಇಷ್ಟಕ್ಕೆ ಇಷ್ಟು ಖಾಲಿ ಆಗತ್ತೆ ನೋಡಿ. ಇನ್ನೂ ಇಷ್ಟು ಜನ, ಇನ್ನೂ ಎಷ್ಟೋ ಜನ ಇದೆ. ಇದು ಒಂದು ಬ್ಲಾಕಲ್ಲಿ ಇಷ್ಟು ಗಾಡಿಗಳವೆ, ಪಕ್ಕದ ಬ್ಲಾಕಲ್ಲಿ ಇನ್ನೊಂದಷ್ಟು ಗಾಡಿಗಳವೆ. ಇಷ್ಟು ಜನ ಇನ್ನೂ ಮನೆಗೆ ಹೋಗೋದು ಬಾಕಿ ಇದೆ. ಸೊ ಇವಾಗ ನಾನು ಗಾಡಿ ತಗೊಂಡು ಮನೆ ಕಡೆ ಹೊರಟಿದ್ದೀನಿ ಗೈಸ್. ನಿನ್ನೆ ನಿಖಿಲ್ನ ಡ್ರಾಪ್ ಮಾಡಿದ್ನಲ್ಲ, ಅದೇ ಜಾಗದಲ್ಲಿ ಬರ್ತಾ ಇರಬೇಕಾದ್ರೆ ಈ ಕಚೋರಿ ಅಂಗಡಿ ಕಾಣಿಸ್ತು ಅಂತ ಇಲ್ಲಿ ಬಂದೆ. ನೋಡಿದ್ರೆ ಮಗೊಂದು 2 ಪೀಸ್ 10 ರೂಪಾಯಿ ಕೊಡ್ತಾಯಿದ್ರು. ಒಂದು ತಗೊಂಡಿನಿ. ಫ್ರೆಂಡ್ಗೂ ಕಾಲ್ ಮಾಡೀನಿ ಬರೋಕ್ಕೆ, ಬರ್ತಾನೆ 10 ನಿಮಿಷ 5 ನಿಮಿಷದಲ್ಲಿ. ಬಜ್ಜಿ ಬೇಡನಾ ಬೈ, ಎಷ್ಟು ಇದು? ಬಜ್ಜಿ ಬೇಡ, ಮಿರ್ಚಿ ವಡ. ಮೆಣಸಿನ್ಕಾಯಿಗೆ ಬಾರ್ಡ್ರಲ್ಲಿ ಆಲೂಗಡ್ಡೆ ಹಾಕಿರ್ತಾರೆ ಅಂತ ಹೇಳಿದ್ರು ಗೈಸ್. ಇಲ್ಲ, ಒಳಗಡೆನೇ ಆಲೂಗಡ್ಡೆ ಹಾಕಿದ್ದಾರೆ. ಅದ್ರ ಮೇಲೆ ಮೊಸರು, ಸ್ವೀಟು, ಆಮೇಲೆ ಖಾರ 3 ಹಾಕ್ಕೊಡ್ತಾರೆ. ಇದ್ರ ಬೆಲೆ 15 ರೂಪಾಯಿ. ಇದೊಂದು ತಗೊಂಡೆ ಅಂತ ನನ್ನ ಫ್ರೆಂಡ್ ಇನ್ನೂ ಬಂದಿಲ್ಲ. ಇವಾಗ ಬಂದ ಗೈಸ್. ಸೈಬರ್ ಕೆಫೆ ಇರಬೇಕು. ಸರಿ ಮಚ್ಚ,
ಹೇಯ್ ಬಾರೋ ಮನೆಗೆ, ಬಾರೋ, ಕಾಫಿ ಟೀ ಕುಡ್ಕೊಂಡು ಹೋಗಿ ಅಂತೆ ಬಾರೋ.
ಮಚ್ಚ ಟೈಮ್ ಆಗೈತೆ ಮಚ್ಚ, ಟೈಮ್ ಆಗೈತೆ ಮಚ್ಚ, ಬರ್ತೀನಿ.
ಸರಿ, ನೆಕ್ಸ್ಟ್ ಟೈಮ್ ಅದ ಖಂಡಿತ ಬರಬೇಕು.
ನಿನ್ನೆ ನಾನು ನನ್ನ ಫ್ರೆಂಡನ್ನ ಡ್ರಾಪ್ ಹಾಕಿದ ಜಾಗನೇ ಮರ್ತೋಗ್ಬಿಟ್ಟಿನಿ. ಇದೆ ಅಂತ ಅವ್ನು ಹೇಳೋವರೆಗೂ ನಂಗೆ ಕ್ಲಾರಿಟಿ ಸಿಕ್ಕಿಲ್ಲ. ಆವಾಗ ಅವಾಗ ಟ್ರಾವೆಲ್ ಮಾಡ್ತಾ ಇರಬೇಕು ಜಾಗ ನೆನಪಿ ಕಾಣಕ್ಕೆ. ಗೈಸ್, ನಾನಿವಾಗಿರೋದು ರಾಮಮೂರ್ತಿ ನಗರ್ ಕನೆಕ್ಟ್ ಆಗೋ ಒಂದು ರೋಡು. ಅಲ್ಲಿ ಮುಂದೆ ಹೋದರೆ ರಾಮಮೂರ್ತಿ ನಗರ್ ಬ್ರಿಡ್ಜ್ ಸಿಗುತ್ತೆ. ಇದು ರೋಡ್ ಅನ್ನೋದಕ್ಕಿಂತ ಒಳ್ಳೆ ಎಂಟರ್ಟೈನ್ಮೆಂಟ್ ಸ್ಪಾಟ್ ಅಂತ, ಎಂಟರ್ಟೈನ್ಮೆಂಟ್ ಇಲ್ಲ, ಅಡ್ವರ್ಟೈಸಿಂಗ್ ಸ್ಪಾಟ್ ಅಂತ ಹೇಳ್ಬೋದು. ನೋಡಿ, ಇವರೆಲ್ಲ ಹಾಕಿರೋದಕ್ಕೂ ಯೂಸ್ ಇದೆ. ನಾವೆಲ್ಲ ನಿಂತ್ಕೊಂಡು ನೋಡ್ತಾ ಇರ್ತೀವಿ. ಜಸ್ಟ್ ಈಗ ನೋಡಿದೆ ರಾಜಾವರಿ ಫಿಲಮ್ ಎಲ್ಲ ಆ ಕಡೆ ಇರಬೇಕು. ಆ ಕಡೆ ರಾಜಾವರಿ ಫಿಲಮ್ ರಿಲೀಸ್ ಆಗ್ತಾ ಇದೆ. ಈ ಕಡೆ ನೋಡಿ, ಒಂದು ತಮಿಳ್ ಫಿಲಮ್ ವಿಡುದಲೈಯೇ in final stage of filming, ಅಂದರೆ ಫಿಲಮ್ ಇನ್ನೂ ರಿಲೀಸ್ ಆಗಿಲ್ಲ, ಫೈನಲ್ ಸ್ಟೇಜಲ್ಲಿ ಇದೆ ಅಂತ ಈ ಮುಖಾಂತರ ಹೇಳ್ತವ್ರೆ. ನೋಡಿ, ಎಲ್ಲರೂ ನೋಡ್ತಾರೆ ನಂತರ. ಹಾಗೆ ಇದ್ಯಾವುದು ನೈಟ್ ಔಟ್ ಅಂತ ಜುಲೈ 9ಕ್ಕೆ ರಿಲೀಸ್ ಆಗಿದೆ ಅಂತೆ. OTT ಇಲ್ಲ ಇಲ್ಲ, ಥಿಯೇಟ್ರಲ್ಲೇ ಬಿಟ್ಟಿರ್ತಾರೆ. ಥಿಯೇಟ್ರ್ ಹೆಸರೇ ಹಾಕಿಲ್ಲ ಎಲ್ಲೂ. Release by Rashtrakuta Pictures through Shalini Arts. ಇಲ್ಲಿ ನೋಡಬೇಕು, ಆಟೋ ಹಿಂದೆ ಚಪ್ಪಲಿ ಒಂದೇ ಒಂದು ನಿಕ್ಕವ್ರು, ಇನ್ನೊಂದು ದಿಕ್ಕಿಲ್ಲ. ಗೈಸ್, ಈ ಆಟೋದಲ್ಲಿ ಗೋಲ್ಡನ್ ಚಪ್ಪಲಿ ಒಂದೇ ಒಂದು ನಿಕ್ಕವ್ರೆ.
ಏ ಚೆನ್ನಾಗಿ
ಏನು ಮಾಡ್ತಾ ಇದೆಯಾ ಸಂಧ್ಯಾ?
ಎಲ್ಲಂದ್ರಲ್ಲೇ ಕಲೆಕ್ಷನ್. ನಮ್ಮ ಅಪ್ಪಂಗೆ ಅಳಿಲು ಸೇವೆ ಮಾಡ್ತಾ ಇದ್ದೀನಿ.
ಕಲೆಕ್ಷನ್ ಬ್ಯಾಡಿಗೆ ಒಂದಲ್ಲಿ ಇಳಿಸ್ತೀವಿ.
ನಮ್ಮ ಅಪ್ಪಗೆ ಅಳಿಲು ಸೇವೆ.
ಎಷ್ಟೊತ್ತು ಇನ್ನು?
ಹಾ, ನಾನು ತುಂಬಾ ಕಷ್ಟ ಪಡ್ತಾ ಇದ್ದೀನಿ ಆಡಿಯನ್ಸ್.
ಎಷ್ಟೊತ್ತಾಗುತ್ತೆ ಇನ್ನು?
ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ, ಅಪ್ಪಂಗೆ ಹೆಲ್ಪ್ ಮಾಡ್ತಿದ್ದೀನಿ.
ಹಾಂ, ಒಬ್ಬ ಬಾ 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 ಬಾ. ಎಷ್ಟೊತ್ತವರೆಗೂ ಕೆಲಸ ಮಾಡ್ತೀವಿ ಸಂಧ್ಯಾ?
ನಾನು ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 9 ಗಂಟೆ ತನಕ ಕೆಲಸ ಮಾಡ್ತೀನಿ.
ಹಾರ್ಡ್ ವರ್ಕರ್ ಅಮ್ಮ ನೀನು.
ಛೇ ಅಷ್ಟು ಇಲ್ಲ ಇಲ್ಲ ನೋಡಿ, ಡಾರ್ಕ್ ಸರ್ಕಲ್ಸ್ ಬರ್ತಿದೆ.
ನಿದ್ದೆ ಇಲ್ಲ ಎಲ್ಲ ಕರೆಕ್ಟಾಗಿ? ಮುಖ ಮಾತ್ರ ಬೆಳ್ಳಗೈತಲ್ಲ.
ಅದು ಫೌಂಡೇಶನ್.
Bye bye bye. Guys, ಇವಾಗ ನಾನು KR ಪುರದಲ್ಲಿ ಇದ್ದೀನಿ. ಆ ಕಡೆ ಗಣೇಶನ ಗುಡಿ, ಈ ಕಡೆ ಅದರ ಆಪೋಸಿಟಲ್ಲೇ ಇರೋ BSNL flower shop. ಇಲ್ಲಿಗೆ ಬನ್ನಿ. ಇವ್ರ ಹೆಸರು ಸುನೀಲ್ ಅಂತ. ಇವರೇ ನಂಗೆ ಹೇಳಿದ್ರು ಫೋನ್ಗೆ ಕವರ್ ಹಾಕ್ಸೋಕ್ಕೆ. ಇನ್ನೇ ನಮ್ಮ ಗೊತ್ತಿರೋ ಒಬ್ರು ಅಣ್ಣ ಮಾಲ್ಗೆ ಎಂಟ್ರಾಗ್ತಿದ್ದಂಗೆ ರೈಟ್ ಸೈಡಲ್ಲೇ ಕಾಣಿಸುತ್ತೆ ಅಂತ ಹೇಳಿದ್ರು. ಗೈಸ್, ಇದು TC Palya main road. ನಾನು TC Palya main ರೋಡಲ್ಲಿರೋ ಈ ನಿಷ್ಕಾ ಜ್ಯುವೆಲ್ಸಿಗೆ ಬಂದೆ ಇವಾಗ. ಯಾಕಂದರೆ ಇಲ್ಲಿ ಸ್ವಲ್ಪ ಹಾಯ್ ಏಯ್ ಏನು bye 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 bye.
okay bye.
ಅಯ್ಯೋ, ಪುಷ್ ಮಾಡ್ಬೇಕು ಇದನ್ನು. ಎಲ್ಲಿ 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 ಇವಲ್ಲ ಅವರೇ ಇಲ್ಲಿ ಜಸ್ಟ್ ಇವಾಗ ಕಣ್ಮುಂದೆ ಇದ್ರಲ್ಲಿ ಎಲ್ಲಿ?
ಇಲ್ಲಿ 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 ಯಾರು? ಚೇತನ್ ಮುಂದೆನೇ ಬಂದಲ್ಲ.
ಅದೇ ಎಲ್ಲೋದ್ರು ಅಂತ.
ಏ ಹಿಂಗೆ ಬಂದ ಆಚೆ.
ಹೌದಾ?
ಇಲ್ಲ ಇಲ್ಲ, ಯಾರೋ ಫೋನ್ ಮಾಡಿದ್ರು ಬಂದ ಹಂಗೆ.
ಬಾಯ್
ಬಾಯ್, ನಾಳೆ ಮಾತಾಡೋಣ.
ಹಾಂ ಗೈಸ್, ಯಾವುದೋ ವಿಚಾರಕ್ಕೆ ಹೋದೆ, ಅವ್ರು ಇನ್ಯಾವುದೋ ವಿಚಾರದ ಮೇಲೆ ಈಚೆ ಎಲ್ಲಿಗೂ ಹೋಗವ್ರೆ.
ಸರಿನಾ? ಓಕೆ.
ಸೊ ಅದಕ್ಕೆ ನಾಳೆ ಬಾ ಅಂತ ಹೇಳೋದು, ಸ್ವಲ್ಪ ಮಾತುಕತೆ ಮಾಡೋದಿತ್ತು. ಇವಾಗ ಮನೆಗೆ ಬಂದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಲ್ಲಿವರೆಗೂ ನೋಡ್ತಾ ಇದ್ದರೆ ಲೈಕು ಸಬ್ಸ್ಕ್ರೈಬು ಮಾಡಿ, ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.